ಹಾಯ್ ಫ್ರೆಂಡ್ಸ್, ನಮಸ್ತೆ. ಶ್ರೀಶೈಲಕ್ಕೆ ಹೋಗೋರು ಬಳ್ಳಾರಿಯಿಂದ ವೆಂಕಟಾಪುರಕ್ಕೆ ಹೋಗ್ಬೇಕು ಫಸ್ಟು. ಈ ಥರ ಐತೆ ನೋಡಿ ವೆಂಕಟಾಪುರ. ಇದೇ ಶಿವನ ಗುಡಿ ಇದು. ಒಳಗಡೆ ಶಿವ ಐತೆ ಅಲ್ಲಿ ವೆಂಕಟಾಪುರದಲ್ಲಿ ಶಿವಲಿಂಗ ಐತೆ. ಶಿವಲಿಂಗನ ದರ್ಶನ ಮಾಡಿಕೊಂಡು ಪಾದಯಾತ್ರೆ ಹೊಂಟಿದ್ವಿ ಅಲ್ಲಿ ಶ್ರೀಶೈಲಕ್ಕೆ. ಇದೆ ನೋಡ್ರಿ ಶಿವಲಿಂಗ. ಪಾದಯಾತ್ರೆ ಮಾಡೋರು ಒಂದು ಕೋಲು, ಒಂದು ಬ್ಯಾಟ್ರಿ. ರಾತ್ರಿ ಹೊತ್ತು ಮಾಡೋರು. ಹಗಲೊತ್ತು ಮಾಡೋರು ಆದರೆ ಪಾದಯಾತ್ರೆ ಒಂದು ಕೋಲಿದ್ರೆ ಸಾಕು. ಕೋಲು ಯಾಕಂದರೆ ಜಾರುತ್ತೆ ಬಂಡೆ, ಸ್ಟೆಪ್ ಬೈ ಸ್ಟೆಪ್ ಇದ್ದಾವಲ್ವ, ಅವೆಲ್ಲ ಸ್ಲಿಪ್ ಆಗುತ್ತೆ. ಅದಕ್ಕಾಗಿ ಗ್ರಿಪ್ಪಿಗೆ ಅಂದ್ಬಿಟ್ಟು ನೀವು ಕೋಲು ಹಿಡ್ಕೊಂಡ್ರೆ ಒಳ್ಳೆಯದು, ಈಸಿಯಾಗಿರುತ್ತೆ ನಡ್ಕೊಂಡು ಹೋಗೋಕ್ಕೆ. ಇವರೆಲ್ಲ ನೋಡಿ ಫ್ರೆಂಡ್ಸ್, ಎಲ್ಲರೂ ಪಾದಯಾತ್ರೆ ಹೋಗ್ರೆ ಬ್ಯಾಗ್ಗಳು ನೋಡ್ರಿ ತಲೆ ಮೇಲೆ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾನೆ ಇದ್ದಾರೆ. ನೈಟ್ ಹೊತ್ತು, ನೈಟು 1:30 ಆಗೈತೆ ಅವಾಗ ಟೈಮಿಂಗು. ಇಲ್ಲಿ ಫಸ್ಟ್ ಎಂಟ್ರೆನ್ಸು ವೆಂಕಟಾಪುರ್ಲಿದ್ದ ಇಲ್ಲಿ ಆಂಜನೇಯ ಟೆಂಪಲ್ ಬರುತ್ತೆ ಫ್ರೆಂಡ್ಸ್ ಫಸ್ಟು. ಈ ಥರ ಕಾಯಿ ಇರ್ತವೆ, ಕಾಯಿ ಒಡೆಯೋರು ಹೊಡಿತಾರೆ. ಫಸ್ಟ್ನೇ ವರ್ಷ ಫಸ್ಟ್ ಟೈಮ್ ಹೋಗಿರ್ತಾರಲ್ವ ಅವರೆಲ್ಲ ಕಾಯಿ ಹೊಡಿತಾರೆ ಇಲ್ಲಿ. ಇದೇ ನೋಡಿ ಫ್ರೆಂಡ್ಸ್ ಆಂಜನೇಯ ಟೆಂಪಲ್ ಇದು. ಜೈ ಶ್ರೀರಾಮ್. ಗುಡಿಯಕ್ಕೆ ಹೋಗಿ ಬಂದ್ಬಿಟ್ಟು ಮತ್ತೆ ಈ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರ ಕೈಯಲ್ಲಿ ಕೋಲು ವಿತ್ ಬ್ಯಾಟ್ರಿ. ಇದು ಮಸೀದಿ ಫ್ರೆಂಡ್ಸ್, ಅಲ್ಲಿ ದಾರಿಯಲ್ಲಿ ಬರುತ್ತೆ. ಯಾರಾದರೂ ಶ್ರೀಶೈಲಕ್ಕೆ ಬಂದಿರೋರು ಕಾಮೆಂಟಲ್ಲಿ ಹಾಕಿ. ಇವರಲ್ಲಿ ಕಾಡು ಜನ ನೋಡಿ ಫ್ರೆಂಡ್ಸ್, ಕಾಡಿನಲ್ಲಿ ನಲ್ಲಮಲ್ಲ ಫಾರೆಸ್ಟಲ್ಲಿ ಕಾಡಲ್ಲಿ ಜನ ಇವರು. ಇಲ್ಲಿ ಮಲ್ಲಯ್ಯ, ಶ್ರೀಶೈಲ ಮಲ್ಲಯ್ಯಗೆ ಹೋಗೋರಿಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ ನೋಡ್ರಿ. ಆಂಜನೇಯ ಟೆಂಪಲ್ಲು ಆಗ ಸ್ವಲ್ಪ ಹತ್ತಿರದಲ್ಲೇ ಇರುತ್ತೆ ಇದು ನೋಡ್ರಿ, ಚೆನ್ನಾಗಿರುತ್ತೆ. ಹುಗ್ಗಿ ಅನ್ನ ಸಾಂಬಾರೇನು ಮಾಡಿದ್ರು ಅವರು.
ಇವು ಬಸವಣ್ಣ ಫ್ರೆಂಡ್ಸ್ ಅವು. ಇಲ್ಲಿ ನೋಡ್ರಿ, ಆ ಅಣ್ಣ ಒಬ್ಬರು ಆ ಕಟ್ಟಿಗೆ ಕಟ್ಕೊಂಡು ನಡೀತಾ ಇದೆ ನೋಡ್ರಿ, ಕುಂತಿದೆ ನೋಡ್ರಿ. ಅವು 3 ಅಡಿ ಇಲ್ಲದ್ರೆ ಒಂದು 5 ಅಡಿ ಇರ್ಬೋದು. ಆ ಥರಗೂ ಅಂದ್ಕೊಂಡು ಬರ್ತಾರೆ, ಕಟ್ಟಿಗೆ ಕಟ್ಕೊಂಡು ಬರ್ತೀನಿ ಅಂತ ಅಂದ್ಕೊಂಡಿರ್ತಾರೆ ಅವರು. ಅದೇ ಥರ ಹಂಗೆ ಮುಂದಕ್ಕೆ ಸಾಗ್ತಾ ಇದ್ದೀವಿ. ನೆಕ್ಸ್ಟು ವೀರಭದ್ರೇಶ್ವರ ಟೆಂಪಲ್ ಬರುತ್ತೆ. ಇದೆ ಇಲ್ಲೇ ನೋಡಿ ಫ್ರೆಂಡ್ಸ್, ವೀರಭದ್ರೇಶ್ವರ ಟೆಂಪಲ್. ಇಲ್ಲಿಗೂ ದಾಸೋಹ ವ್ಯವಸ್ಥೆ ಇರುತ್ತೆ ಶ್ರೀ ವೀರಭದ್ರೇಶ್ವರ ಟೆಂಪಲ್ ಹತ್ರ. ಶ್ರೀ ವೀರಭದ್ರೇಶ್ವರ ಟೆಂಪಲ್ ಗೋಪುರ ನೋಡಿದೆ. ಒಳಗಡೆ ಹೋಗಿ ದರ್ಶನ ತಗೊಂಡು ಬರೋಣ.
ವೀರಭದ್ರೇಶ್ವರ ಟೆಂಪಲ್ ದೇವಸ್ಥಾನ ಒಳಗಡೆ ಹೋಗೋಣ.
ರಶ್ ಐತೆ ಸ್ವಲ್ಪ. ಶ್ರೀ ವೀರಭದ್ರೇಶ್ವರನ್ ನೋಡ್ರಿ, ದರ್ಶನ ತಗೊಂಡು ಮುಂದಕ್ಕೆ ಹೋಗೋಣ, ಪಾದಯಾತ್ರೆ ಮುಂದುವರ್ಸೋಣ. ಜೈ ಶ್ರೀ ವೀರಭದ್ರೇಶ್ವರ. ಇದು ಫಸ್ಟ್ನೇ ದ್ವಾರ. ಇದು ಶ್ರೀ ವೀರಭದ್ರೇಶ್ವರ ಟೆಂಪಲ್ ಹತ್ರ ಐತೆ. ಹೊರಗಡೆ ಬಂದರೆ, ದರ್ಶನ ಮಾಡ್ಕೊಂಡು ಹೊರಗಡೆ ಬಂದರೆ ಇಲ್ಲಿರುತ್ತೆ ನೋಡ್ರಿ ಇದು. ಅದೇ ಥರ ಪಾದಯಾತ್ರೆ ಮತ್ತೆ ಮುಂದಕ್ಕೆ ಕರ್ಸೋಣ. ಇಲ್ಲಿನೂ ಸ್ವಲ್ಪ ಮುಂದ್ಗಡೆ ಹೋದ್ರೆ ದಾಸೋಹ ವ್ಯವಸ್ಥೆ ಐತೆ ಫ್ರೆಂಡ್ಸ್.
ಶ್ರೀ ವೀರಭದ್ರೇಶ್ವರ ಟೆಂಪಲ್ ಆದಮೇಲೆ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತಂದೆಲ್ಲ ಇದೇ. ಇಲ್ಲೇ ನೋಡ್ರಿ, ವೀರಭದ್ರೇಶ್ವರ ಟೆಂಪಲ್ ಆಗತ್ಲೆ ಒಂದು ಸ್ವಲ್ಪ ಈಚೆ ಕಡೆ ಬಂದ್ರೆ ಇಲ್ಲಿ ನೋಡ್ರಿ, ನಿಟ್ಟು ಯಾವ ಥರ ಹಾಕಿದ್ದಾರೆ ನೋಡ್ರಿ. ಅಕ್ಕಿ ನಿಟ್ಟಿದೆ, ರೈಸು ಯಾವ ಥರ ನಿಟ್ಟು ಹಾಕಿದ್ದಾರೆ ನೋಡ್ರಿ, ಎಷ್ಟು ನಿಟ್ಟು ಹಾಕಿದ್ದಾರೆ. ಊಟದ ವ್ಯವಸ್ಥೆ ಇರ್ತದೆ ನೋಡ್ರಿ ಶ್ರೀಶೈಲಕ್ಕೆ ಬರೋರಿಗೆ. ಅಲ್ಲಿ ಅಡುಗೆ ಮಾಡಿಸ್ತಾ ಇದ್ದಾರೆ ನೋಡ್ರಿ. ಊಟದ ವ್ಯವಸ್ಥೆ ಇರುತ್ತೆ ಶ್ರೀಶೈಲಕ್ಕೆ ಬರೋರಿಗೆ. ಊಟ ಮಾಡ್ಕೊಂಡು ಹೋಗ್ರಿ ಇಲ್ಲಿ ಪ್ರಸಾದ ಮಾಡ್ಕೊಂಡು. ನೋಡ್ರಿ ಬೆಲ್ಲ, ನೋಡ್ರಿ ಬೆಲ್ಲ ಯಾವ ಥರ ಅದ, ಬಕೆಟ್ ಬೆಲ್ಲ ಇವು.
ಚೆನ್ನಾಗಿರುತ್ತೆ ನೋಡ್ರಿ. ಊಟ ಮಾಡ್ಕೊಂಡು ಎಲ್ಲರೂ ಪ್ರಸಾದ್ ತಗೊಂಡು ಹೋಗ್ರಿ.
ಒಂದು ಸರಿನಾದರೂ ಬಂದು ಹೋಗಿ, ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ಇದು ನಂದೀಶ್ವರನ ಎತ್ಕೊಂಡು ಹೋಗ್ತಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಇದು ಪ್ರಸಾದ ಮಾಡೋಣ ಇವಾಗ. ಅಲ್ಲಿ ನೋಡ್ರಿ ಬಕೆಟ್ ಬೆಲ್ಲ ಅದು ನೋಡ್ರಿ, ಬೆಲ್ಲ ಹೆಂಗಿದೆ ಹಿಂದ್ಗಡೆ ಅದು. ಕೇಸರಿ ಬಾತು ಅನ್ನ ಸಾಂಬಾರು ಇತ್ತು ಫ್ರೆಂಡ್ಸ್ ಇಲ್ಲಿ. ಪ್ರಸಾದ ಮಾಡಿಕೊಂಡು ಚೆನ್ನಾಗಿತ್ತು ಪ್ರಸಾದ. ಯಾರಾದರೂ ಊಟ ಮಾಡ್ಕೊಂಡು ಬರಲಿಲ್ಲಿದ್ರೆ ಇಲ್ಲಿ ಮಾಡ್ರಿ ಉಪ್ಪಿನಕಾಯಿ.
ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಊಟ ಮಾಡಿಕೊಂಡು
ಕೇಸರಿ ಬಾತು ಅನ್ನ ಸಾಂಬಾರು ಮಾಡಿದ್ರು, ಚೆನ್ನಾಗೈತೆ. ಮಲ್ಲಯ್ಯಗೆ ಹೋಗೋರು ಊಟ ಮಾಡ್ಕೊಂಡು ಹೋಗ್ರಿ. ಇಲ್ಲಿ ಫಸ್ಟ್ನೇ ವರ್ಷ ಬಂದವರು ಕಾಯಿ ಹೊಡೆದ್ಬಿಟ್ಟು ಮೇಲಕ್ಕೆ ಹಾಕ್ತಾರೆ ನೋಡ್ರಿ. ಇಲ್ಲಿ ವಿಘ್ನ ವಿನಾಯಕ ಇದ್ದಾನೆ ಅಲ್ಲ, ತಾಯಿ ಏನಿದ್ದಾಳೆ. ಫಸ್ಟ್ನೇ ವರ್ಷ ಬಂದವರು ಇಲ್ಲೆಲ್ಲ ಕಾಯಿ ಹೊಡೆದ್ ಮೇಲಕ್ಕೆ ಹಾಕ್ತಾರೆ ನೋಡ್ರಿ.
ಎಲ್ಲರೂ ಪಾದಯಾತ್ರೆ ಮಾಡ್ತಾರೆ. ಫಸ್ಟ್ ಇಯರ್ ಬಂದಿರೋರು ಫಸ್ಟ್ ಮೆಟ್ಲು ಅಲ್ಲಿ ತೋರಿಸಿದಲ್ಲ ಫ್ರೆಂಡ್ಸ್, ಅವು ಭಾರಿ ಅಂದರೆ ಭಾರಿ ಕಡ್ದಿದ್ದಾವೆ, ಪೂರ್ತಿ ಅಪ್ಪಿದ್ದಾವೆ. ನಿಧಾನಕ್ಕೆ ಎಕ್ಬೇಕು ಇಲ್ಲಿ ಫಸ್ಟ್, ಆಮೇಲೆ ಹೋಗ್ತಾ ಹೋಗ್ತಾ ಅದೇ ಸರಿ ಹೋಗುತ್ತೆ. ಇಲ್ಲೊಂದು ದ್ವಾರ ಬಂತು ನೋಡ್ರಿ ಫ್ರೆಂಡ್ಸ್. ಈ ಥರದ್ದು 2-3 ದ್ವಾರ ಬರ್ತವೆ ಫ್ರೆಂಡ್ಸ್.
ಇಲ್ಲೊಂದು ಕಮಾನ್ ಬಂತು ನೋಡ್ರಿ ಮಲ್ಲಯ್ಯಂದ.
ಇಲ್ಲೊಂದು ಬಂತು ನೋಡ್ರಿ, ಇದು ಎರಡನೇ ದ್ವಾರ, ಅದು ಫಸ್ಟ್ನೇ ದ್ವಾರ. ಇಲ್ಲೆಲ್ಲ ಹೋಗೋರೆಲ್ಲ ಸ್ವಲ್ಪ ರೆಸ್ಟ್ ತಗೊಂಡು ಮಲ್ಕೊಂಡ್ಬಿಟ್ಟು ಎಲ್ಲ ಆರಾಮಾಗಿ ಹೋಗ್ಬೋದು ಫ್ರೆಂಡ್ಸ್. ಯಾಕಂದರೆ ಕಾಲು ನೋವು ಇರಲ್ಲ, ಮೈ ನೋವು ಇರಲ್ಲ ನಿಧಾನಕ್ಕೆ ಹೋದರೆ. ಇಲ್ಲಿದ್ರೆ ಸ್ವಲ್ಪ ಪೇನ್ ಜಾಸ್ತಿ. ಬೆಳಗಿನ ಜಾವ ಫ್ರೆಂಡ್ಸ್ ಇದು, ಬೆಳಗ್ಗೆ ಕರೆದಿತ್ತು, ನಾವು ರೆಸ್ಟ್ ತಗೊಂಡಿದ್ವಿ ಅಲ್ಲಿ. ರೆಸ್ಟ್ ತಗೊಂಡು ಬೆಳಗಿನ ಜಾವ ಮತ್ತು ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ ಇವ್ರದ್ದು ಅಜ್ಜೋರ್ದು ಒಂದು ತಾಡ್ಪಾಲ್ ಹಾಸಿದ್ರಲ್ಲಿ ಅಲ್ಲೇ ರೆಸ್ಟ್ ತಗೊಂಡಿದ್ವಿ. ಹಾಯ್ ಫ್ರೆಂಡ್ಸ್, ಇಲ್ಲಿ ರೆಸ್ಟ್ ತಗೊಂಡ್ಬಿಟ್ಟು ಮತ್ತೆ ಪಾದಯಾತ್ರೆನ ಮುಂದುವರ್ಸಿದೀವಿ ನಾವು. ಆರಾಮಾಗಿ ನೋಡ್ರಿ ಹೆಂಗೈತೆ ಪ್ರಕೃತಿ, ಗಾಳಿ ಎಲ್ಲ ಚೆನ್ನಾಗೈತೆ. ಒಂದ್ಸರ ಬಂದು ನೋಡ್ರಿ, ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಪಡೀರಿ, ಆರಾಮಾಗಿರುತ್ತೆ. ಫುಲ್ಲು ಎಂಜಾಯ್ಮೆಂಟ್ ಇರುತ್ತೆ ಫ್ರೆಂಡ್ಸ್, ಆರಾಮಾಗಿ ಹೋಗಿ ಬರ್ಬೋದು. ಫ್ರೆಂಡ್ಸ್ ಇದ್ದರೆ, ಫ್ರೆಂಡ್ಸು ಫ್ಯಾಮಿಲಿ ಆರಾಮಾಗಿ ಹೋಗಿ ಬರ್ಬೋದು. ಅಂದ್ರೆ ಅವಸರ ಮಾಡಬಾರ್ದು ಫ್ರೆಂಡ್ಸ್, ನಿಧಾನಕ್ಕೆ ಆರಾಮಾಗಿ. ದಾಸೋಹ ಇರುತ್ತೆ ಅಲ್ಲಲ್ಲಿ, ಆರಾಮ್ ದಾಸೋಹ ಮಾಡ್ಕೊಂತ ಪ್ರಸಾದ ಮಾಡ್ಕೊಂತ ಆರಾಮ್ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಫುಲ್ಲು ಡೌನಲ್ಲಿ ಇಳಿತಾ ಇದ್ದೀವಿ ಇವಾಗ. ಫುಲ್ಲು ಪೂರ್ತಿ ಡೌನ್ ಇದೆ ಇಲ್ಲಿ. ಅದಕ್ಕಾಗಿ ಕೋಲ್ ಇರಬೇಕು. ಕೋಲಿದ್ರೆ ಡೌನಲ್ಲಿ ಅಪ್ಪಲ್ಲಿ ಆರಾಮಾಗಿ ನಮಗೆ ವಜೆ ಹಿಡ್ಕೊಳ್ಳೋಕೆ ನೀಟಾಗಿ ಸರೋಗುತ್ತೆ. ಇಲ್ಲಿ ನೋಡ್ರಿ ಎಷ್ಟು ಕಟ್ಟಿದ್ದಾರೆ ನೋಡ್ರಿ ತೊಟ್ಲ ಇವು. ಮಕ್ಕಳಾಗ್ಲಿಲ್ದವ್ರಿಗೆ ಮಕ್ಕಳಾಗ್ಬೇಕಂತ, ಮನೆ ಇಲ್ದವ್ರಿಗೆ ಮನೆ ಕಟ್ಟಬೇಕಂತ ಆಸೆ ಇರುತ್ತಲ್ಲ ಫ್ರೆಂಡ್ಸ್, ಅವರೆಲ್ಲ ಇಲ್ಲಿ ಕಟ್ಬಿಟ್ಟು ಈ ಥರ ಹೋಗ್ತಾರೆ. ಇದು ಭೀಮನ್ ಕೊಂಡ ಫಸ್ಟ್ ಎಂಟ್ರೆನ್ಸ್ ಇದು. ಈ ಥರ ಬಂತಪ್ಪ ಅಂದ್ರೆ ಕಲ್ಲಿನ ಬಂಡೆ ಭೀಮನ್ ಕೊಳ ಇನ್ನೊಂದು 3.5 ಕಿಲೋಮೀಟ್ರ್ ಇರ್ಬೋದು ಫ್ರೆಂಡ್ಸ್. ಆರಾಮಾಗಿ ಹೋಗ್ಬೋದು ನಿಧಾನಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಹೋಗ್ತಾ ಇದಾರೆ ನೋಡ್ರಿ. ಇನ್ನು ನಾವು ಹೋದಾಗ ಕಮ್ಮಿ ಇತ್ತು, ನಾವು ಹೋಗಿ ಬಂದಮೇಲೆ ಫುಲ್ಲು ಜಾಸ್ತಿ ಆಗ್ಯಾರ ಫ್ರೆಂಡ್ಸ್. ಇದೇ ನೋಡ್ರಿ ಫ್ರೆಂಡ್ಸ್, ಭೀಮನ ಕೊಳ ಅಂತಾರೆ. ಅವಾಗೆ ಭೀಮ ಏನೋ ಗಜ ತಗೊಂಡು ಹೊಡೆದಿದ್ದ ಫ್ರೆಂಡ್ಸ್, ಅದಕ್ಕಾಗಿ ಇದಕ್ಕೆ ಭೀಮನ ಕೊಳ ಅಂತ ಹೆಸರು ಬಂತು ಅಂತ ಹೇಳ್ತಾ ಇರ್ತಾರೆ. ಈ ಕಡೆಲಿದ್ದ ಆ ಕಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಇದೇ ಕೈಲಾಸ ದ್ವಾರ ನೋಡ್ರಿ. ಕೈಲಾಸ ದ್ವಾರಕ್ಕೆ ಹೋಗ್ಬಿಟ್ರೆ ಭೀಮನ ಕೊಂಡ ಒಂದೇ ಆ ಕಡೆ ಗಡ್ಡಿಗೆ ದಟ ಇದೀವಿ ಅಂದ್ರೆ ಶ್ರೀಶೈಲನೇ ಮುಟ್ಟಿದಂಗೆ ಫ್ರೆಂಡ್ಸ್ ನಾವು. ಯಾಕಂದರೆ ಫುಲ್ಲು ನಿಧಾನಕ್ಕೆ ಇಳ್ಬೇಕಿಲ್ಲಿ, ಸ್ವಲ್ಪ ಯಾಮಾರಿದ್ರೆ ಅಂದರೆ ಫುಲ್ ಕೆಳಗಡೆ ಹೋಗ್ಬಿಡ್ತೀವಿ. ಫುಲ್ಲು ಡೌನ್ ಇದೆ ಫ್ರೆಂಡ್ಸ್ ಇಲ್ಲಿ, ಅದಕ್ಕಾಗಿ ನೀಟಾಗಿ ನಿಧಾನಕ್ಕೆ ಇಳೀರಿ.
ಅಪ್ಪು ಡೌನು ಅಪ್ಪು ಡೌನು ಅದಾವ ಇಲ್ಲಿ ನೋಡ್ರ. ಈ ಥರ ಇಲ್ಲೆಲ್ಲಿದ್ದು ಹಿಂಗೆ ಇಳ್ಕೊಂಡು ಇದೆ ನೋಡ್ರಿ ಭೀಮನ ಕೊಂಡ. ಈ ಕಡೆ ಒಂದು ದಾರಿ ಐತೆ, ಆ ಕಡೆ ಒಂದು ದಾರಿ. ನಾವು ಇಳ್ದಿದ್ದು ಬೇರೆ ದಾರಿ, ಇನ್ನೂ ಒಂದು ದಾರಿ, ಮೂರು ದಾರಿ ಇದೆ ಫ್ರೆಂಡ್ಸ್. ಇದು ನೋಡ್ರಿ ಎಷ್ಟು ಜನ ಇದ್ದಾರೆ. ಅಲ್ಲಲ್ಲಿ ನೀರಿದ್ದಾವೆ ನೋಡಿ ಫ್ರೆಂಡ್ಸ್. ಇದು ಆ ಕಡೆ ಇದೆ ಭೀಮನ ಕೊಂಡ, ನಾವು ಈ ಕಡೆ ಇದ್ದೀವಿ ಇವಾಗ. ಕೆಳಗಡೆಲಿದ್ದ ಮೇಲ್ಗಡೆ ಎಕ್ಕಿದ್ದೀವಿ ಇವಾಗ ಆಲ್ರೆಡಿ. ಮೇಲ್ಗಡೆ ಎಕ್ಕಿಬಿಟ್ಟು ನೋಡ್ರಿ ಅಲ್ಲೆಲ್ಲಿದ್ದ ಈ ಥರ ಒಂದು ಈ ಕಡೆ ಇನ್ನೂ ಒಂದು ದಾರಿ ಫ್ರೆಂಡ್ಸ್. ಇದು ಈ ದಾರಿಗೆ ಇಳಿದಿಲ್ಲ ನಾವು, ಇಲ್ಲಿ ಅಡ್ಡಗಡೆಗೆ ಇಳಿದಿದ್ದೀವಿ, ಅಡ್ಡದಾರಿಯಲ್ಲಿ. ಈ ಥರ ಬರ್ಬೇಕು ಇಲ್ಲಿ ಮೇಲಾಗಿ ಬಂದರೆ ಇನ್ನು 90% ಸಕ್ಸಸ್ ಆದಂಗೆ ನಾವು.
ಕೈಲಾಸ ದ್ವಾರ ರೀಚ್ ಆಗಿದ್ದೀವಿ.
ಇದೇ ನೋಡ್ರಿ ಕೈಲಾಸ ದ್ವಾರ ಬಂತು ನೋಡ್ರಿ.
ಓಂ ನಮಃ ಶಿವಾಯ.
ಈ ಕೈಲಾಸ ದ್ವಾರ ಮುಟ್ಟಿವ ಅಂತಂದ್ರೆ ಆಯ್ತು, ನಾ ಶ್ರೀಶೈಲ Mallayya ಕಂಡಂಗೆ.
ಕೈಲಾಸ ದ್ವಾರ ಇದೆ ನೋಡ್ರಿ.
ಇನ್ನೊಂದು 4 ಕಿಲೋಮೀಟರ್ಸ್ ಇರುತ್ತೆ ಅಷ್ಟೇ ಇಲ್ಲೆಲ್ಲಿದ್ದ ಕೈಲಾಸ ದ್ವಾರಲಿದ್ದ. ಆರಾಮಾಗಿ ಇಲ್ಲಿ ದಾಸೋಹ ಐತೆ, ಖಡಕ್ ರೊಟ್ಟಿ ಎಟ್ಟಿನ ಪಲ್ಯ ಆರಾಮ ಮಾಡಿಕೊಂಡು. ಮತ್ತು ಅಡಕೇಶ್ವರ ಗುಡಿ
ಅಡಿಕೇಶ್ವರ ಟೆಂಪಲ್ಲು ಅಲ್ಲೇ ಐತೆ. ಇದು
ಇಲ್ಲಿ ಅಡಕೇಶ್ವರ ಗುಡಿ ಐತೆ. ಮತ್ತು ಇಲ್ಲಿ ಆ ದೇವಸ್ಥಾನ ಐತೆ ತಾಯಿದು, ಲಲಿತಾದೇವಿ ಟೆಂಪಲ್ ಇದು.
ಇಲ್ಲಿ ಐತ್ ನೋಡ್ರಿ, ಇದೆ ಅಡಿಕೇಶ್ವರ ಟೆಂಪಲ್. ಇದು ಅಡಿಕೇಶ್ವರ ಟೆಂಪಲ್ ನೋಡ್ರಿ, ಇದೇ ಅಡಿಕೇಶ್ವರ
ನೋಡಿದೀವಿ.
ಟೆಂಪಲ್ ಇದು.
ಈ ಥರ ಹೋಗ್ಬಿಟ್ಟು ಈ ಕಡೆ ನೀರು ಕುಡಿಯೋರು ಫಿಲ್ಟರ್ ನೀರು ಚೆನ್ನಾಗದಾವ ನೋಡ್ರಿ ಇಲ್ಲಿ.
ಅಲ್ಲಿ ಕಾಣ್ತಾ ಇದಾರಲ್ಲ, ಹೋಗ್ತಾ ಇದಾರಲ್ಲ, ಆ ದಾರಿಗೆ ಹೋಗ್ಬೇಕು ನಾವು ಇವಾಗ.
ಹೋಗ್ಬಿಟ್ಟು ಇಲ್ಲಿ ಐತಲ್ಲ ದಾರಿ, ಅಲ್ಲಿ ಹೋಗ್ತಾ ಇದಾರೆ ನೋಡ್ರಿ, ಅದೇ ಥರ ಹೋಗ್ಬೇಕು ನಾವು. ಅಲ್ಲಿ ಬಂದ್ಬಿಟ್ಟು ರೋಡ್ ಐತೆ ನೋಡ್ರಿ, NHI road. ರೋಡಿಗೆ ಬಂದ್ಬಿಟ್ಟು ಸೀದಾ ಇಲ್ಲಿಗುನ ಅಂಬ್ಲಿ ಐತೆ, ಅಂಬ್ಲಿ ಕುಡ್ದು ಹೋಗ್ರಿ. ಇದು ಸಾಕ್ಷಿ ಗಣಪತಿ ಟೆಂಪಲ್ ಅಂತ. ನಾವು ಬಂದಿದ್ದೀವ ಇಲ್ಲ ಅಂತ ಇಲ್ಲಿ ಫಸ್ಟ್ ದರ್ಶನ ಮಾಡಿಕೊಂಡು ಹೇಳಿ ಹೋಗ್ಬೇಕಂತೆ.
ಸಾಕ್ಷಿ ಗಣಪತಿ ಟೆಂಪಲ್ ಇದು.
ಗಣೇಶ ನಿನ್ನ ಹತ್ರ ಬಂದಿದ್ದೀವಪ್ಪ, ಶ್ರೀಶೈಲಕ್ಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಗಣೇಶ ಹೋಗ್ಬಿಟ್ಟು ಶಿವನಿಗೆ ತಿನ್ನಿಸ್ತಾನಂತೆ ಅವರ ಅಪ್ಪಾಜಿಗೆ. ಇದೆ ನೋಡ್ರಿ ಶ್ರೀಶೈಲ. ಅಲ್ಲಿ ಎರಡು ಗೋಪುರ ಕಾಣಿಸ್ತಾ ಇದೆ ನೋಡ್ರಿ, ಅದೇ ನೋಡ್ರಿ ಇಲ್ಲೇ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಇರೋದು. ಆಯ್ತು, ಇನ್ನೇನು ರೀಚ್ ಆದ್ವಿ ಶ್ರೀಶೈಲ ಮಲ್ಲಿಕಾರ್ಜುನಿಗೆ. ಇದೆ ಫಸ್ಟ್ ಯುಗಾದಿ. ಯುಗಾದಿಗೆ ಇಲ್ಲಿ ತೇರೇನೇ ಇದೆ ಫ್ರೆಂಡ್ಸ್ ಇಲ್ಲಿ. ಇದು ವೀರಭದ್ರೇಶ್ವರ ಟೆಂಪಲ್. ಇಲ್ಲಿ ದರ್ಶನ ಮಾಡ್ಕೊಂಬಿಟ್ಟು ಶ್ರೀಶೈಲದಲ್ಲಿ ಫುಲ್ಲು ಮಳೆ ಫ್ರೆಂಡ್ಸ್ ಇಲ್ಲಿ ಶ್ರೀಶೈಲದಲ್ಲಿ. ದರ್ಶನ ಮಾಡ್ಕೊಂಬಿಟ್ಟು ಮಳೆ ಬಂದ್ಬಿಡ್ತು, ಈ ಕಡೆ ಬಂದ್ವಿ. ಆದಮೇಲೆ
ఫుల్ వాన వస్తుంది.
ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಕ್ಕೆ ಹೊಂಟಿದ್ವಿ. ಈ ಕಡೆ ದಾರಿಗೆ ಹೋಗ್ರಿ ಫ್ರೆಂಡ್ಸ್, ಈ ಥರ ದಾರಿಗೆ. ಆ ಕಡೆ ದಾರಿಗೆ ಹೋದರೆ ಫುಲ್ಲು ಕಡ್ದಿದೆ ಅದು. ಈ ದಾರಿ ಚಲೋ ಐತೆ, ಸ್ವಲ್ಪ ನೀಟಾಗೈತೆ, ಕಡ್ದಿಲ್ಲ, ಅಷ್ಟು ಕಡ್ದಿಲ್ಲ ಫ್ರೆಂಡ್ಸ್ ಇದು. ಅದು ಸಿಮೆಂಟಿಂದಾದರೆ ಫುಲ್ ಕಡ್ದಿದೆ ಅದು. ಇದು ಆ ಕಡೆ ದಾರಿ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಜನ ನಿಂತಿದ್ದಾರಲ್ಲ, ಅದು ಫುಲ್ ಕಡ್ದಿದೆ. ಈ ಕಡೆ ಬರ್ರಿ, ಈ ಕಡೆ ಚೆನ್ನಾಗಿದೆ. ಅಲ್ಲಿ ರಾಮಂದು ಗುಡಿ ಐತೆ ನೋಡ್ರಿ, ಅದು ಅಪೋಸಿಟ್ ದಾರಿನೇ ಇದು. ಸ್ಟ್ರೇಟ್ ಬಂದರೆ ಈ ದಾರಿಗೆ ಬರ್ತೀರ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಲ್ಲಿ. ಹಲೋ ಫ್ರೆಂಡ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಮಾರ್ಕಾಪುರಂಗೆ ಬರ್ರಿ. ಮಾರ್ಕಾಪುರಂ ಬಂದು ರಿಟರ್ನ್ ಬರ್ಬೋದು ನೋಡ್ರಿ. ಟ್ರೈನ್ ಇದೆ ಅಲ್ಲಿ ಮಾರ್ಕಾಪುರಮಲ್ಲಿ. ಇದೇ ನೋಡಿ ಫ್ರೆಂಡ್ಸ್ ಶ್ರೀಶೈಲ ಮ್ಯಾಪ್ ಈಗಿರುತ್ತೆ ಗುಡ್ಡದ.